ಶಾಲಾ ಶಿಕ್ಷಣ ಇಲಾಖೆ, ಜಿಲ್ಲಾ ಪಂಚಾಯಿತಿ ಬೆಳಗಾವಿ ಸಹಯೋಗದಲ್ಲಿ ರಾಯಬಾಗ ತಾಲೂಕಾ ಪಟ್ಟಣದ ಮಹಾವೀರ್ ಭವನದಲ್ಲಿ ಒಂದೂರ ಮೂವತ್ತೇಳನೇ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನ ಹಾಗೂ ಶಿಕ್ಷಕರ ದಿನೋತ್ಸವ ಶನಿವಾರ ದಿನದಂದು ಆಚರಿಸಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿದ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು, ಅಧ್ಯಕ್ಷರಾಗಿ ರಾಯಬಾಗ ಶಾಸಕ ಡಿಎಂ ಐಹೊಳೆ, ಉದ್ಘಾಟಕರಾಗಿ ಕುರ್ಚಿ ಶಾಸಕ ಮಹೇಂದರ್ ತಮ್ಮನವರ್, ಮುಖ್ಯ ಅತಿಥಿಗಳಾಗಿ ಅಶೋಕ್ ಅಂಗಡಿ, ರಾಯಬಾಗ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಶಾಲಾ ಶಿಕ್ಷಣ ಇಲಾಖೆ ಚಿಕ್ಕೋಡಿ ಉಪ ನಿರ್ದೇಶಕರು ಸೀತಾರಾಮ್ ಆರ್ಡಿ, ಸಂಜು ಹುಲ್ಲೋಳಿ ಪ್ರಾಂಶುಪಾಲರು ಚಿಕ್ಕೋಡಿ, ಸುರೇಶ್ ಮುಂಜೆ ತಹಶೀಲ್ದಾರ್ ರಾಯಬಾಗ್, ಡಾಕ್ಟರ್ ಸುರೇಶ್ ಕದ್ದು ಇಒ ತಾಲೂಕಾ ಪಂಚಾಯಿತಿ ರಾಯಬಾಗ್, ಸಂಜು ಆರ್ ಮಾಂಗ್ ಮುಖ್ಯಾಧಿಕಾರಿಗಳು ಪಟ್ಟಣ ಪಂಚಾಯಿತಿ ರಾಯಬಾಗ. ಈ ಒಂದು ಕಾರ್ಯಕ್ರಮ ಫೋಟೋಗೆ ಪೂಜೆ ಮಾಡಿ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ವೇದಿಕೆ ಮೇಲೆ ಇದ್ದ ಎಲ್ಲ ಗಣ್ಯಮಾನ್ಯರಿಗೆ ಹೂಹಾರ ಹಾಕಿ ಶಾಲು ಹೊದಿಸಿ ಸನ್ಮಾನಿಸಿದರು. ಹಾಗೂ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಿಕ್ಷಕರಿಗೆ ಉತ್ತಮ ಸೇವಾ ವೃತ್ತಿ ಪ್ರಶಸ್ತಿ ನೀಡಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಡಿಎಂ ಐಹೊಳೆ, ಶಾಸಕ ಮಹೇಂದರ್ ತಮ್ಮನವರ್, ಶಿಕ್ಷಣ ಇಲಾಖೆ ಚಿಕ್ಕೋಡಿ ಉಪ ನಿರ್ದೇಶಕರಾದ ಸೀತಾರಾಮ್ ಆರ್ಡಿ ಮಾತನಾಡಿದರು. ಶಿಕ್ಷಕರೇ ಎಂದರೆ ಏನು ಅರಿಯದ ಮಕ್ಕಳನ್ನು ವಿದ್ಯಾವಂತರನ್ನು ಮಾಡಿ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿ ಮಾಡಿ ಒಳ್ಳೆಯ ರೀತಿಯಲ್ಲಿ ಬದುಕು ಕಟ್ಟಿಕೊಂಡು ಬಾಳುವಂತ ವ್ಯಕ್ತಿಯನ್ನಾಗಿ ಪರಿವರ್ತಿಸುವವರು. ಇವರ ಸೇವೆ ಅಪಾರವಾದದ್ದು. ಒಳ್ಳೆ ಒಳ್ಳೆ ಹುದ್ದೆಗಳನ್ನು ಅಲಂಕರಿಸಿ ಸಮಾಜಕ್ಕೆ ಮಾದರಿಯಾಗುವವರು. ಶಿಕ್ಷಕರನ್ನು ಗೌರವಿಸುವ ಕಲಿಯಬೇಕೆಂದು ಹೇಳಿದರು.
ರಾಜಕಾರಣಿಗಳಿಗೆ ಅಷ್ಟು ಗೌರವ ಇಲ್ಲ, ಆದ್ರೆ ಗುರುಗಳಿಗೆ ಅಷ್ಟು ಗೌರವ ಐತಿ. ನೀವು ಅದನ್ನು ತಿಳ್ಕೊಂಡ್ರೆ ನನಗೆ ಗೊತ್ತಿಲ್ಲ. ಅದಕ್ಕೆ ತಾವು ಗುರುಗಳ ಆದಷ್ಟು ತಾವು ಈ ನಮ್ಮ ತಾಲೂಕಿನ ಕೀರ್ತಿ ತರಬೇಕಾದ್ರೆ ನಿಮಗೆ ಆಗೈತಿ. ಈಗೇನು ಬಸವರಾಜಪ್ಪ ಅವ್ರು ಹೇಳಿಲ್ಲ ಮೂರು ನಂಬರ್, ಅದಕ್ಕೆ ನನ್ನ ಆಸೆ ಒಂದ್ ನಂಬರ್ ಬರ್ಬೇಕು ಮುಂದಿನ ಸಲ. ಆ ನಿಟ್ಟಿನೊಳಗೆ ನೀವೆಲ್ಲರೂ ಪ್ರಯತ್ನ ಮಾಡಿ ಈ ತಾಲೂಕಿನ ಮಕ್ಕಳಿಗೆ ನೀವು ಒಳ್ಳೆಯ ವಿದ್ಯಾಭ್ಯಾಸ ಪ್ರಾಮಾಣಿಕವಾಗಿ ಒಂದು ಹೆಚ್ಚು ಒತ್ತಡ ಕೊಟ್ಟ ಪ್ರಯತ್ನ ಮಾಡಿ ಅವ್ರನ್ನ ಬೆಳೆಸಿ.
ಶಿಕ್ಷಕರ ದಿನಾಚರಣೆ, ಈ ಒಂದು ಶಿಕ್ಷಕ ದಿನಾಚರಣೆಯ ದಿನದ ನಿಮಿತ್ತವಾಗಿ ಎಲ್ರಿಗೂ ಕೂಡ ನಿಮಗ ಶಿಕ್ಷಕರಿಗೆ ಶುಭಾಶಯಗಳನ್ನು ತಿಳಿಸ್ತೀನಿ. ಈ ಒಂದು ವೇದಿಕೆಯ
ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗಾಗಲೇ ಮಾನ್ಯ ಶಾಸಕರು ಹೇಳಿದ್ರು, ಈ ವೃತ್ತಿ ಒಂದು ಬಹಳ ಆದರ್ಶವಾದದ್ದು ಅಂತೇಳಿ. ಈ ಬೆಳೆಯುತ್ತಿರ್ತಕ್ಕಂಥ ಈ ಪ್ರಪಂಚದಲ್ಲಿ ಸಾಕಷ್ಟು ವೃತ್ತಿಗಳನ್ನು ನಾವು ನೋಡ್ತಾ ಇದ್ದೀವಿ.
ಆದ್ರೆ ಅದರಲ್ಲೆಲ್ಲವೂ ಕೂಡ ಶ್ರೇಷ್ಠ ವೃತ್ತಿ ಶಿಕ್ಷಕ ವೃತ್ತಿ ಅಂತ ನಾವು ಅನ್ಕೊಳ್ತೀವಿ, ಓದಿದ್ದೀವಿ.
ಅವ್ರಿಗೆ ನಡುವು ಬರ್ಬೇಕ್ರಿ, ದಂಡಿಗೆ ಬರಬಾರ್ದು. ಅವ್ರಿಗೆ ಎಡಿಟಿಂಗ್ ಮಾಡಕ್ಕೆ ಬರಂಗಿಲ್ಲ ಸರಿಯಾಗಿ.
ಬಂದು ಕೆಲವೇ ವರ್ಷಗಳ ನಂತರ ಬೇಗ ಸುಸ್ತಾಗ್ಬಿಡ್ತೀವಿ. ಕಾರಣ ಇಷ್ಟೇ, ಬಹಳ ಶಿಕ್ಷಕ ವೃತ್ತಿಯನ್ನ ತಾವೆಲ್ಲರೂ ಪ್ರೀತಿಸಿ ಬಂದಿದ್ದೀರಿ, ಮಾಡ್ತಾ ಇದ್ದೀರಿ. ನಾವು ಕೂಡ ಸರ್ಕಾರ ಸಾಕಷ್ಟು ಕಾರ್ಯಕ್ರಮಗಳ ಮೂಲಕ ಇಲಾಖೆಯನ್ನ ಅಭಿವೃದ್ಧಿ ಪಡಿಸ್ತಾ ಇದೆ. ಬೇರೆ ಬೇರೆ ವಿಚಾರಗಳಾಗಿ ಮೊಬೈಲ್ ಇರ್ಬೋದು, ಟಿ ವಿ ಇರ್ಬೋದು, ಬದಲಾಗುತ್ತಿರುವಂಥ ಆಧುನಿಕ ವ್ಯವಸ್ಥೆ ಒಳಗಡೆ ಮಕ್ಕಳನ್ನ ಹಿಡಿದಿಟ್ಟುಕೊಂಡು ಕಲಿಸುವಂಥದ್ದು ಬಹಳ ಚಾಲೆಂಜ್ ಆಗಿದೆ ತಮ್ಮೆಲ್ಲರಿಗೂ. ಪೋಷಕರು ಕೂಡ ಅವರವ್ರದ್ದೇ ಆದಂಥ ಒಂದು ಭೌತಿಕ ಪ್ರಪಂಚದಲ್ಲಿ ಅವರ ಆಸೆ ಆಮಿಷಗಳನ್ನು ಈಡೇರಿಸ್ಕೊಳ್ಳೋದ್ರಲ್ಲಿ ಅವರು ಕೂಡ ಅವ್ರದೇ ಓಟದಲ್ಲಿ ಅವರು ಓಡ್ತಾ ಇದ್ದಾರೆ. ಮಕ್ಕಳುಗಳನ್ನ.